ಉಡುಪಿ ಜಿಲ್ಲೆಯ ಉಚ್ಚಿಲದ ಮಹಾಲಕ್ಷ್ಮಿ ದೇವಾಲಯದ ನವರಾತ್ರಿ ದಸರಾ ಉತ್ಸವ ನಾಡಿನಾದ್ಯಂತ ಭಕ್ತರನ್ನು, ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಉಚ್ಚಿಲದಲ್ಲಿ ನಡೆಯುವ ದಸರಾ ಇಂದು ಉಡುಪಿ ದಸರಾ ಎಂದು ಪ್ರಖ್ಯಾತವಾಗಿದೆ. ಈಗ ನಾಲ್ಕರ ಹರೆಯದರಲ್ಲಿರುವ ಉಡುಪಿ ದಸರಾ ಕಿರಿಯ ಅವಧಿಯಲ್ಲೇ ಅತ್ಯಂತ ಜನಪ್ರಿಯಗೊಂಡ ನವರಾತ್ರಿ ಉತ್ಸವ. ಈ ಉತ್ಸವದ ಸಮಗ್ರ ಉಸ್ತುವಾರಿ ಹಾಗೂ ಮಾರ್ಗದರ್ಶನ ಡಾಕ್ಟರ್ ಜಿ ಶಂಕರ್ ಅವರದ್ದು. ಈ ಕುರಿತ ಒಂದು ವರದಿ ಇಲ್ಲಿದೆ.
ಉಚ್ಚಿಲದ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರಕ್ಕೆ ಉಡುಪಿಯ ಕೊಲ್ಲಾಪುರ ಎಂಬ ಹೆಸರು ಇದೆ. ಇತ್ತೀಚಿನ ವರ್ಷಗಳಲ್ಲಿ ಸಂಪೂರ್ಣ ಜೀರ್ಣೋದ್ಧಾರಗೊಂಡು ಭಕ್ತರನ್ನ ಆಕರ್ಷಿಸುತ್ತಿರುವ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಕಳೆದ ಮೂರು ವರ್ಷಗಳಿಂದ ನಡೆಯುತ್ತಿರುವ ದಸರಾ ಮಹೋತ್ಸವ ಸಾಂಪ್ರದಾಯಿಕ ವೈಭವ ಮತ್ತು ಆಧುನಿಕ ಕಾಲದ ವಿಜೃಂಭಣೆಯನ್ನ ಸಂಯೋಜಿತಗೊಳಿಸಿದ ಉತ್ಸವವಾಗಿದೆ. ಈ ವರ್ಷ ನಾಲ್ಕನೇ ವರ್ಷದ ದಸರಾ ನವರಾತ್ರಿ ಸಂದರ್ಭ ಕರಾವಳಿಯ ಬೇರಾವ ದೇವಾಲಯಗಳಲ್ಲೂ ಕಂಡುಬರದ ವಸ್ತು ಪ್ರದರ್ಶನ ಮಹಾಲಕ್ಷ್ಮಿ ದೇವಾಲಯದ ದಸರಾ ಸಂದರ್ಭದ ವಿಶೇಷ. ಈ ಬಾರಿ ದಿವ್ಯಾಂಗರೊಬ್ಬರ ಕಲಾ ನೈಪುಣ್ಯವನ್ನ ಪ್ರದರ್ಶಿಸಲು ವ್ಯವಸ್ಥೆ ಮಾಡುವ ಮೂಲಕ ಡಾಕ್ಟರ್ ನಾಡೋಜ ಜಿ ಶಂಕರ್ ಸಮಾಜಕ್ಕೆ ಬಹಳ ಅಮೂಲ್ಯವಾದ ಸಂದೇಶವನ್ನ ಸಾರಿದ್ದಾರೆ. ದಿವ್ಯಾಂಗರಲ್ಲೂ ಬೆಳಕಿಗೆ ಬಾರದ ಪ್ರತಿಭೆಗಳಿವೆ, ಅವಕಾಶ ಒದಗಿಸಿಕೊಡುವ ಜವಾಬ್ದಾರಿ ಸಮಾಜಕ್ಕಿದೆ ಎಂಬ ತಮ್ಮ ಚಿಂತನೆಯನ್ನ ಪ್ರತಿಬಿಂಬಿಸಿದ್ದಾರೆ. ಗ್ರಾಮೀಣ ಬದುಕಿನ ಪರಿಕರಗಳು ಇಂದು ಯಾವುದರಿಂದ ಸ್ಥಳಾಂತರಗೊಂಡಿವೆ, ಹಿಂದಿನ ತಲೆಮಾರಿನಲ್ಲಿ ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳನ್ನ ಬಳಸಿಕೊಂಡು ಎಂತಹ ಕಲಾಕೃತಿಗಳನ್ನ ನಿರ್ಮಾಣ ಮಾಡುವ ಕಲ್ಪನಾ ಶಕ್ತಿ ಇತ್ತು ಎಂಬುದನ್ನೆಲ್ಲ ಒಂದು ನೋಟದಲ್ಲಿ ಒದಗಿಸುವಂತೆ ಆಯೋಜನೆಯಾಗಿದೆ ವಸ್ತು ಪ್ರದರ್ಶನ. ಇದು ಹಿನ್ನೋಟ ಒದಗಿಸುತ್ತಾ ಮುನ್ನೋಟ ನೀಡುವ ವಸ್ತು ಪ್ರದರ್ಶನ. ಇಲ್ಲಿ ಪ್ರತಿಷ್ಠಾಪನೆಯಾಗಿರುವ ನವದುರ್ಗೆಯರನ್ನ ನೋಡುವುದೇ ಒಂದು ಅಲೌಕಿಕ ಅನುಭವ. ಉಚ್ಚಿಲ ದಸರಾದ ದೀಪಾಲಂಕಾರ ಬಲು ವಿಶಿಷ್ಟ. ಇಲ್ಲಿಂದ ಸಮುದ್ರ ದಡದವರೆಗೆ ಕಾಲ್ನಡಿಗೆಯಲ್ಲಿ ಹೋದ್ರೆ ಸದಾ ಜೀವಂತ ಶಕ್ತಿಯಾಗಿರುವ ಹಿಂದೂ ಮಹಾಸಾಗರದ ಅಲೆಗಳ ನಾಟ್ಯ ನೋಡಬಹುದು. ರಾತ್ರಿ ಕಾಲದಲ್ಲಿ ಸಮುದ್ರದ ತೆರೆಗಳು ಚಲಿಸುವ ಬೆಳ್ಳಿಯ ಪರ್ವತಗಳಂತೆ ಕಾಣುತ್ತವೆ. ಸಮುದ್ರ ರಾಜನ ಜೊತೆ ಸದಾ ಸೆಣಸಾಡುತ್ತಾ ಬದುಕು ಕಟ್ಟಿಕೊಂಡಿರುವ ದೇಶದ ನೀಲಿ ಕ್ರಾಂತಿಯಲ್ಲಿ ಪ್ರಮುಖ ಸ್ಫೂರ್ತಿ ಮತ್ತು ಶಕ್ತಿಯಾಗಿರುವ ಮೀನುಗಾರ ಸಮುದಾಯ ಉಚ್ಚಿಲ ದಸರಾದಲ್ಲಿ ಬಹಳ ಉತ್ಸಾಹದಿಂದ ಭಾಗವಹಿಸುತ್ತದೆ. ಅದೇ ಸಮುದಾಯಕ್ಕೆ ಸೇರಿದ ದೇವಾಲಯವಾಗಿದ್ದ ಉಚ್ಚಿಲ ಮಹಾಲಕ್ಷ್ಮಿ ಇಂದು ಸರ್ವರಿಗೂ ಆರಾಧ್ಯ ದೇವತೆಯಾಗಿದ್ದಾರೆ. ಉತ್ಸವದ ವೇದಿಕೆಯಲ್ಲಿ ನೂರಾರು ಕಲಾ ಪ್ರತಿಭೆಗಳಿಗೆ ಅವಕಾಶ ನೀಡಲಾಗಿದೆ. ನಾಟ್ಯ, ನಾಟಕ, ಯಕ್ಷಗಾನ ಹೀಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕ್ಷೇತ್ರಕ್ಕೆ ಬರುವ ಎಲ್ಲ ಯಾತ್ರಿಕರಿಗೂ ಪ್ರಸಾದ ಭೋಜನವಿದೆ ಎಂದು ಹೇಳುತ್ತಾರೆ ಉಚ್ಚಿಲ ದಸರಾದ ರೂವಾರಿ ಜಿ ಶಂಕರ್. ಸುಮಾರು ಒಂದೂವರೆ ಲಕ್ಷ ಜನರಿಗೂ ಪ್ರಸಾದ ಭೋಜನ ವ್ಯವಸ್ಥೆ ಇದೆ ಎನ್ನುತ್ತಾರವರು.
ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ದಸರಾ ಉತ್ಸವ ನಡೀಲಿಕ್ಕಿದೆ. ನವದುರ್ಗೆಯವರು ಹಾಗೂ ಶಾರದಾ ಮಾತೆಯ ಒಂದು ಪ್ರತಿಷ್ಠಾಪನೆ ಈಗಾಗಲೇ ರೋಹಿಣಿ ಸಿಂಧೂರಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಸ್ವರೂಪ ಮೇಡಮ್ ಅವರು ಉದ್ಘಾಟಿಸಿದ್ದಾರೆ ವಿದ್ಯುಕ್ತವಾಗಿ. ಹಾಗೆ ಇಲ್ಲಿ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ವಿವಿಧ ಕುಸ್ತಿ ಪಂದ್ಯಗಳಿರ್ಬೋದು, ಜಿಮ್ನಾಸಿಯಂ ಇರ್ಬೋದು, ಚಂಡಿಕಾ ಹೋಮ ಇರ್ಬೋದು, ಅನ್ನಪ್ರಸಾದ ಇರ್ಬೋದು, ಪ್ರಸಾದ ಸೇವೆ ಇರ್ಬೋದು, ಹಾಗೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಶಿಸ್ತುಬದ್ಧವಾಗಿ ನಡೀಲಿಕ್ಕಿದೆ. ಸರಿಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ಅನ್ನಪ್ರಸಾದ ಸೇವೆ ಇದೆ.
ದಸರಾ ಮೆರವಣಿಗೆ ಸಂಜೆ ಐದು ಗಂಟೆಗೆ ಆರಂಭಗೊಂಡು ರಾತ್ರಿ ಹತ್ತೂವರೆ ಗಂಟೆಯೊಳಗೆ ಕಾಪು ಸಮುದ್ರ ಕಿನಾರೆಯಲ್ಲಿ ಸಮಾಪನಗೊಳ್ಳಲಿದೆ. ಮುಂಬೈ ಗಣೇಶ ವಿಸರ್ಜನೆ ಮೆರವಣಿಗೆಗೆ ಬಹಳ ಪ್ರಸಿದ್ಧಿ. ಉಚ್ಚಿಲ ದಸರಾ ಉತ್ಸವ ಅದರ ವಿಸರ್ಜನಾ ಮೆರವಣಿಗೆಗೆ ಬಹಳ ಪ್ರಸಿದ್ಧಿ ಪಡೆಯುತ್ತದೆ ಎನ್ನುತ್ತಾರೆ ಕಳೆದ ಎರಡು ವರ್ಷಗಳಿಂದ ಉಚ್ಚಿಲದ ನವರಾತ್ರಿ ಉತ್ಸವಕ್ಕಾಗಿಯೇ ಉಡುಪಿಗೆ ಬರುತ್ತಿರುವ ಮುಂಬೈ ವಾಸಿಯೊಬ್ಬರು. ಒಂದು ರೀತಿಯಲ್ಲಿ ಉಚ್ಚಿಲದ ದಸರಾ ಹೈಬ್ರಿಡ್ ದಸರಾ. ಅಲ್ಲಿ ಆಧುನಿಕತೆ ಇದೆ, ಸಂಪ್ರದಾಯವನ್ನ ಅದರ ಜೊತೆ ಸಂಯೋಜಿಸಲಾಗಿದೆ. ನಾವೀನ್ಯತೆ ಇದರ ವೈಶಿಷ್ಟ್ಯ. ಆಯೋಜಕರಿಗೆ ಪ್ರತಿ ವರ್ಷ ಹೊಸತೇನಾದರೂ ದಸರಾದಲ್ಲಿ ಅಳವಡಿಸಲೇಬೇಕು ಎಂಬ ತುಡಿತ. ಸಂಪ್ರದಾಯಗಳನ್ನ ಹೊಸ ತಲೆಮಾರಿಗೆ ಪರಿಚಯಿಸುವಾಗ ಅಲ್ಲೊಂದು ಸುಲಲಿತ ಸಂವಹನ ಮಾಧ್ಯಮ ಇರಬೇಕು. ಇಡೀ ದೇಶದ ಪರಂಪರೆಯ ವೈಭವವನ್ನ ಸ್ಥಳೀಯವಾಗಿ ಪರಿಚಯಿಸುವಂತಹ ವ್ಯವಸ್ಥೆ ಬೇಕು. ಈ ಮುಂದಾಲೋಚನೆ ಮತ್ತು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಬೆಳೆಸಬೇಕು ಎಂಬ ಆಧುನಿಕ ಮನೋಭಾವ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಮಾಡಿದ ನವೀನ ಪ್ರಯತ್ನ ಉಡುಪಿ ಜಿಲ್ಲೆಯ ಸಂಸ್ಕೃತಿಗೆ ಹೊಸ ಬೆಳಕು, ಹೊಳಪು ನೀಡಿದೆ. ಇಲ್ಲಿಯ ಸಮುದ್ರವನ್ನ ಆರಾಧಿಸುವ ಸಮುದ್ರದಾರತಿ ಕಲ್ಪನೆ ಉತ್ತರ ಭಾರತದ ಗಂಗಾರತಿಯ ಪಾವಿತ್ರ್ಯವನ್ನ ಸಮುದ್ರ ರಾಜನ ಜೊತೆ ಸಂಯೋಜಿಸಿದೆ. ಸಮುದ್ರದ ಜೊತೆ ಅವಿನಾಭಾವ ಸಂಬಂಧ ಹೊಂದಿರುವ ಕರಾವಳಿಯ ಜನಸಮೂಹ ಸಮುದ್ರವನ್ನ ಪವಿತ್ರವೆಂದು ಭಾವಿಸಿ ಸಮುದ್ರಕ್ಕೆ ಕೃತಜ್ಞತೆ ಸಲ್ಲಿಸುವ ಕ್ರಮ ಎಂಬುದಾಗಿ ಪರಿಗಣಿಸಲ್ಪಡುತ್ತಿದೆ. ಉತ್ಸವ ಸ್ಥಳೀಯ ಆರ್ಥಿಕತೆಗೆ ಚೇತನ ನೀಡಿದೆ. ವೋಕಲ್ ಫಾರ್ ಲೋಕಲ್ ಎಂಬುದಕ್ಕೆ ನಮ್ಮ ಹಬ್ಬಗಳು ಹೇಗೆ ಪೋಷಕ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬಲ್ಲದು ಎಂಬುದಕ್ಕೆ ಸಾಕ್ಷಿಯಾಗಿದೆ.